Hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಟೈಮ್ ಇವಾಗ 7 o'clock ಆಯಿತು. ನೋಡೋಣ, ಏನಾದರೂ ಬಿಸಿ ಬಿಸಿ ಐಟಮು ಇಲ್ಲ ಸ್ನ್ಯಾಕ್ಸ್, ಪಾನಿಪುರಿ, ಮಸಾಲೆ ಪುರಿ, ಐಸ್ ಕ್ರೀಮು ಏನಾದರೂ ಆದೀತು. ಒಟ್ಟು ತಿನ್ನಬೇಕಂತ ತುಂಬ ಆಸೆ ಆಗ್ತಾಯಿದೆ. ಸೊ ನೋಡೋಣ, ಹೊರಡೋಣ. ಆನ್ the way ಏನು ಸಿಗುತ್ತೆ ಏನು ಸಿಗಲ್ಲೋ ಗೊತ್ತಿಲ್ಲ, ಬಟ್ ತಿಂದು ಬರಬೇಕು ಮಾತ್ರ, ಯಾಕಂದ್ರೆ ಅಷ್ಟು ಆಸೆ ಆಗ್ತಾಯಿದೆ. ನೋಡೋಣ, ಹೋಗೋಣ ಬನ್ನಿ. ನೋಡಿ, ವೆದರ್ ಸಖತ್ ಕೂಲಾಗಿತ್ತು. ಹೊರಟ ತಕ್ಷಣ ಲೈಟಾಗಿ ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ನನಗಂತೂ ನೈಟ್ ರೈಡ್ ಕರ್ಕೊಂಡೋದ್ರೆ ಆಯಿತು, ಏನು ಬೇಡ, ಏನು ಕೊಡ್ಸೋದೇ ಬೇಡ, ಅಷ್ಟು ಖುಷಿಯಾಗ್ಬಿಡ್ತೀನಿ. ಅಂದರೆ ನಂಗೆ ಅಷ್ಟಿಷ್ಟ ನೈಟಲ್ಲಿ ಹೋಗೋಕ್ಕೆ. ಸೊ ಅಲ್ಲಿಂದ ನಾವು ಹೋಗಿದ್ದೆ ಭಾರತ್ ಮಲ್ಲಿಗೆ. ಭಾರತ್ ಮಲ್ಲಿಗೆ ಹೋದ ತಕ್ಷಣ ಅಂದ್ಕೊಂಡೆ ಐಡಿಯಲ್ ಕೆಫೆಗೆ ಹೋಗೋಣ ಅಂತೇಳಿ. ಸೊ ಅಲ್ಲಿ ತನಕ ಹೋದೆ ಆಯಿತಾ. ಅಲ್ಲಿ ತನಕ ಹೋದವನು ನಾನು ಹಿಂದೆ ತಿರುಗಿ ನೋಡ್ತೀನಿ, ನನ್ನ ಮಗ ಇಲ್ಲ. ಆಲ್ರೆಡಿ ನನ್ನ ಮಗ ನೋಡಿದರೆ ಈ ಕಾರ್ ಇದೆ ಅಲ್ವಾ, ಸೊ ಅಲ್ಲಿಗೆ ಹೋಗಿ ನಿಂತ್ಕೊಂಡಿದ್ದ ಆಟ ಆಡ್ತೀನಿ ಅಂತೇಳಿ. ಸೊ ಏನು ಮಾಡೋದು, ಅವನು ಆಟ ಆಡಿಸ್ತಿದ್ರೆ ನಮಗೆ ಒಳಗಡೆ ತಿನ್ನೋಕ್ಕೆ ಬಿಡಲ್ಲ ಅಂತೇಳಿ ಗೊತ್ತಾಯಿತು. ಸೊ ಅವನು ಆಟ ಆಡಲಿ ಅಂದ್ಕೊಂಡು 2 ರೌಂಡ್ ತಾನೇ ಅಂತೇಳಿ ಸುಮ್ಮನೆ ಆದೆ. ಸೊ ನೋಡಿ, ತುಂಬ ಖುಷಿಯಲ್ಲಿ ಆಟ ಆಡ್ತಿದ್ದಾನೆ ಆಯಿತಾ. ಪ್ರತಿ ಸಾರಿ ಹೋದಾಗಲೂ ಇಲ್ಲಿಗೆ ಅವನಿಗೆ ಕರ್ಕೊಂಡು ಹೋಗಲೇಬೇಕು. ಸೊ 2 ರೌಂಡ್ ಮುಗೀತು, ಇನ್ನೇನು ಐಸ್ ಕ್ರೀಮ್ ತಿನ್ನೋಣ ಅಂತೇಳಿ ಕೆಫೆ ಒಳಗೆ ಹೊರಟ್ವಿ. ಹೋದ ತಕ್ಷಣವೇ ಅಂದ್ಕೊಂಡೆ, ಮೆನು ನೋಡಿದೆ, ಏನು ಬೇಕು ಏನು ಬೇಡ ಅಂತೇಳಿ. ಆದರೂ ನನ್ನ ಮಗಂಗೆ ನೋಡಿ, ಹೊರಗಡೆ ಮಕ್ಕಳು ಆಟ ಆಡ್ತಿದ್ದಾರೆ, ಅವ್ನ ಮೂಡ್ ಮಾತ್ರ ಈ ಕಡೆ ಬಂದಿಲ್ಲ, ಅಲ್ಲೇ ಇದೆ. ಸೊ ಅವ್ನ ಮೂಡ್ ಚೇಂಜ್ ಆಗಬೇಕಲ್ವ, ಅವ್ನಿಗೆ ಇಷ್ಟ ಐಸ್ ಕ್ರೀಮು. ಸೊ ಅದರಿಂದಲೇ ಕೂಲ್ ಮಾಡೋಣ ಅಂದ್ಕೊಂಡು ಐಸ್ ಕ್ರೀಮ್ ಆರ್ಡ್ರ್ ಮಾಡಿದೆ. ನೋಡಿ, ಐಸ್ ಕ್ರೀಮ್ ತುಂಬ ಎಷ್ಟು ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ದಾನೆ ಅಂತೇಳಿ. ಅವ್ರ ಅಪ್ಪಂಗೆ ಆರ್ಡ್ರ್ ಮಾಡಿದ್ದೆ, ಅವ್ನು ತಿಂತಿದ್ದಾನೆ. ಅವ್ನು ತಿಂದರೆ ಅವರಪ್ಪ ತಿಂದಂಗೆ ತಾನೆ. ಸೊ ನೋಡಿ, ತಿಂತಾ ಇದ್ದಾನೆ. ಸೊ ನಾನೇನು ಆರ್ಡ್ರ್ ಮಾಡೋದು, ಬಿಸಿ ಬಿಸಿಯಾಗಿರೋ ಏನಾದ್ರು ಆರ್ಡ್ರ್ ಮಾಡೋಣ ಅಂದ್ಕೊಂಡು ಚೋಲೆ ಭಟೂರೆ ಆರ್ಡ್ರ್ ಮಾಡಿದೆ. ಸಖತ್ ಸಾಫ್ಟಾಗಿ ಫ್ಲಫಿಯಾಗಿ ಸಖತ್ತಾಗಿತ್ತು. ಗ್ರೇವಿ ಅಂತೂ ಹೇಳೋದೇ ಬೇಡ, ಅಷ್ಟು ಚೆನ್ನಾಗಿತ್ತು. ಸೊ ನಾನಂತೂ ತುಂಬ ಖುಷಿಯಿಂದ ಫೀಲ್ ಮಾಡ್ಕೊಂಡು ತಿಂದೆ. ಸೊ ತಿಂದಮೇಲೆ ನನ್ನ ಹಸ್ಬೆಂಡಿಗೆ ಗೊತ್ತಾಗಬೇಕಲ್ವ ಹೇಗಿದೆ ಅಂತೇಳಿ, ಖಾಲಿ ನಾನು ಹೇಳಿದರೆ ಸಾಕಾ. ಸೊ ಅವ್ರಿಗೂ ಕೊಟ್ಟೆ, ಅವ್ರಿಗೂ ತುಂಬ ಇಷ್ಟ ಆಯ್ತು ಆಯಿತಾ, ಅಂದರೆ ಅಷ್ಟು ಚೆನ್ನಾಗಿತ್ತು. ಸೊ ಅದಾದಮೇಲೆ ಐಸ್ ಕ್ರೀಮ್ ಆರ್ಡ್ರ್ ಮಾಡಿದೆ, ಅಮೇರಿಕನ್ ಚೊಕೊನೆಟ್. ಇದು ಅಂದರೆ ನಾನು ಆಲ್ ಟೈಮ್ ಫೇವ್ರೆಟ್, ಯಾಕಂದರೆ ಅದು ನಟ್ಸ್ ಇದೆ ಅಲ್ವಾ, ಸೊ ಹಂಗೆ. ಸೊ ನೋಡಿ, ನನ್ನ ಮಗನ ಖುಷಿಯಾಗಿ ಡ್ಯಾನ್ಸ್ ಮಾಡ್ತಿದ್ದಾನೆ, ಐಸ್ ಕ್ರೀಮ್ ತಿಂದಲ್ವ. ಸೊ ಅಲ್ಲಿಂದ ನಾವು ಹೋಗಿದ್ದೆ ಸ್ಮಾರ್ಟ್ ಬಜಾರಿಗೆ ಆಯಿತಾ. ಸ್ಮಾರ್ಟ್ ಬಜಾರಿಗೆ ಹೋದ ತಕ್ಷಣ ಏನಾದ್ರು ತೊಗೊಳ್ಬೇಕು ಅಂತೇಳಿ, ಏನು ತೊಗೊಳ್ಳೋದು, ಹೋಗ್ತಾನೆ ನನಗೆ ಆಲ್ರೆಡಿ ಒಂದು ಬಾಲ್ ನೋಡಿ ಹಠ ಸ್ಟಾರ್ಟ್ ಮಾಡಿದ್ದ, ನಂಗೆ ಅದು ಬೇಕು ಇದು ಬೇಕು ಹೇಳಿ. ಏನೂ ಬೇಡ ಹೇಳಿ ಫೈನಲಿ ಹೋಗಿ ಬಂದೆ. 7 o'clockಗೆ ಹೋಗಿದ್ವಿ, 8:30ಗೆ ಮನೆಗೆ ರೀಚ್ ಆದ್ವಿ. ತುಂಬ ಖುಷಿ ಆಯಿತು, ಯಾಕಂದರೆ ಮಳೆ ಲೈಟಾಗಿ ಮಳೆ ಬರ್ತಾಯಿತ್ತು. ಗಾಡಿಯಲ್ಲಿ ಹೋಗ್ತಾ ಹೋಗ್ತಾ ತುಂಬ ಖುಷಿ ಆಯಿತು. ನಾನಂತೂ ಇವತ್ತಿನ ದಿನನ ತುಂಬ ಎಂಜಾಯ್ ಮಾಡಿಕೊಂಡು ಕಳೆದಿದ್ದೀನಿ. ಸೊ ಇದೇ ಥರ ನನ್ನ ವೀಡಿಯೋಗಳನ್ನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.